ನಾಡಿನ ಪುಣ್ಯಕ್ಷೇತ್ರವಾದ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ದರ್ಶನಕ್ಕೆ ಪ್ರತಿದಿನ ಸಾವಿರಾರು ಸಂಖ್ಯೆಯ ಭಕ್ತಾದಿಗಳು ಬರ್ತಾರೆ. ದರ್ಶನದ ವೇಳೆ ನೂಕು ನುಗ್ಗಲಿನಿಂದಾಗಿ ಎಷ್ಟೋ ಜನರಿಗೆ ತೊಂದರೆಗಳು ಆಗ್ತಲೇ ಇರತ್ವೆ. ಇಂತಹ ಘಟನೆಗಳಿಗೆ ಬ್ರೇಕ್ ಹಾಕುವಂತಹ ಸಲುವಾಗಿ ತಿರುಪತಿ ದೇವಸ್ಥಾನದ ಮಾದರಿಯಲ್ಲಿಯೇ ಸುಸಜ್ಜಿತವಾದ ಸೌಕರ್ಯಗಳನ್ನು ಒಳಗೊಂಡಂತಹ ಆರಾಮದಾಯಕ ಸರತಿ ಸಾಲಿನ ವ್ಯವಸ್ಥೆಯ ನೂತನ ಶ್ರೀ ಸಾನ್ನಿಧ್ಯ ಎನ್ನುವಂತಹ ಸಂಕೀರ್ಣವನ್ನು ನಿರ್ಮಿಸಲಾಗಿದೆ. ಹೌದು, ಇದೇ ಮೊದಲ ಬಾರಿಗೆ ಧರ್ಮಸ್ಥಳದಲ್ಲಿ ಸರತಿ ಸಾಲಿನ ವ್ಯವಸ್ಥೆಯ ನೂತನ ಸಂಕೀರ್ಣವನ್ನು ಮಾಡಲು ಧರ್ಮಸ್ಥಾನದ ಆಡಳಿತ ಮಂಡಳಿ ಮುಂದಾಗಿದ್ದು, ಇದೇ ಜನವರಿ ತಿಂಗಳು ಉದ್ಘಾಟನೆಗೊಳ್ತಾ ಇದೆ. ಇನ್ನು ಇಷ್ಟು ದಿನ ತಿರುಪತಿಯಲ್ಲಿ ಈ ಸರತಿ ಸಾಲಿನ ವ್ಯವಸ್ಥೆ ಇತ್ತು. ಇದೀಗ ಧರ್ಮಸ್ಥಳದಲ್ಲಿ ಈ ಸಿಸ್ಟಮ್ ಜಾರಿ ಮಾಡಲಾಗ್ತಾ ಇದ್ದು, ಇನ್ಮುಂದೆ ಭಕ್ತಾದಿಗಳು ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲದೆ ನೆಮ್ಮದಿಯಾಗಿ ದೇವರ ದರ್ಶನವನ್ನ ಪಡ್ಕೊಳ್ಬಹುದಾಗಿದೆಯಂತೆ. ಅಂದಹಾಗೆ ಈ ನೂತನ ಸರತಿ ಸಾಲಿನ ವ್ಯವಸ್ಥೆಯ ಸಂಕೀರ್ಣದಲ್ಲಿ ಸಕಲ ಸೌಲಭ್ಯಗಳನ್ನ ಒಳಗೊಂಡಿದ್ದು, ಎರಡು ಲಕ್ಷದ ಎಪ್ಪತ್ತೈದು ಸಾವಿರದ ನೂರ ಎಪ್ಪತ್ತೈದು ಚದರ ಅಡಿ ವಿಸ್ತೀರ್ಣದ ಸಮುಚ್ಚಯವನ್ನು ಒಳಗೊಂಡಿದೆ. ಇನ್ನು ಈ ಸಾನ್ನಿಧ್ಯದಲ್ಲಿ ಎರಡು ಅಂತಸ್ತನ್ನ ಹೊಂದಿದ್ದು, ಆಧುನಿಕ ತಂತ್ರಜ್ಞಾನ ಬಳಕೆಯೊಂದಿಗೆ ಭಕ್ತರಿಗೆ ಎಲ್ಲಾ ರೀತಿಯಾದಂತಹ ಸೌಲಭ್ಯಗಳನ್ನು ಅಳವಡಿಸಲಾಗಿದೆ. ಅಲ್ಲದೆ ಹದಿನಾರು ವಿಶಾಲ ಭವನಗಳಿದ್ದು, ಸರತಿ ಸಾಲಿನಲ್ಲಿ ಬಂದಂತಹ ಭಕ್ತರು ವಿಶ್ರಾಂತಿಯನ್ನ ಪಡ್ಕೊಳ್ಬಹುದು. ಇನ್ನು ಪ್ರತಿ ಭವನದಲ್ಲಿ ಎಂಟುನೂರು ಮಂದಿ ತಂಗಲು ಅವಕಾಶವನ್ನು ಕೂಡ ಮಾಡಿಕೊಡಲಾಗಿದೆ. ಇನ್ನು ಈ ಭವನದಲ್ಲಿ ಮಕ್ಕಳ ಆರೈಕೆಯ ಕೊಠಡಿ, ಶೌಚಾಲಯ ಗೃಹ, ಕ್ಯಾಂಟೀನ್ ಸೌಲಭ್ಯವಿದೆ. ಅಲ್ಲದೆ ಸಿಸಿಟಿವಿ ಕ್ಯಾಮೆರಾ, ಸೂಚನಾ ಫಲಕ, ಪ್ರವೇಶ ದ್ವಾರದ ಎದುರು ಧರ್ಮಸ್ಥಳದ ಇತಿಹಾಸ ಮತ್ತು ಪರಂಪರೆಯನ್ನು ಒಳಗೊಂಡ.